ಗಟ್ಟಿ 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 ಇಟ್ಕೊಳ್ಳಿ.
ಸರ್ ನಮಸ್ತೆ.
ಹಾ, ಹೇಳಿ ಮೇಡಮ್, ನಮಸ್ತೆ.
ಆ, ಪ್ರತಿಭಾ ನಿ- ದಿನೋತ್ಸವ ಮತ್ತು ಗಣರಾಜ್ಯೋತ್ಸವ ಒಂದೇ ದಿವಸ ಬರ್ತಾ ಉಂಟು ಸರ್.
ಹೌದು.
ಆ, ಯಾವ ರೀತಿ ಪೂರ್ವ ತಯಾರಿಯನ್ನು ಮಾಡ್ತಾ ಇದ್ದೀರಿ?
ಹಾ, ಹೌದು ಮೇಡಮ್, ತುಂಬಾ ಮಕ್ಕಳು ಕೂಡ ತುಂಬಾ ಎಕ್ಸೈಟ್ಮೆಂಟ್ ಆಗಿದ್ದಾರೆ. ಹಾಗೆ ಇಪ್ಪತ್ತಾರನೇ ತಾರೀಕು, ಜನವರಿ ಇಪ್ಪತ್ನಾಲ್ಕನೇ ತಾರೀಕು ಪ್ರತಿಭಾ ಪುರಸ್ಕಾರ ಮತ್ತೆ ಗಣರಾಜ್ಯೋತ್ಸವ ಒಂದೇ ದಿವಸ ಆಚರಿಸ್ತಾ ಇದ್ದೇವೆ. ಮಕ್ಕಳಿಗೆ ಒಂದು ಖುಷಿಯೇ ಖುಷಿ, ಒಂದು ಹಬ್ಬದ ವಾತಾವರಣ ನಿರ್ಮಾಣ ಆಗಿದೆ ನಮ್ಮ ಶಾಲೆಯಲ್ಲಿ. ಅದೇ ರೀತಿ ಪಾಠಗಳ ಜೊತೆಗೆ ಪಾಠಕ್ಕೆ ಯಾವುದೇ ತೊಂದರೆ ಆಗದ ರೀತಿ ಒಂದು ಮಧ್ಯಾಹ್ನ ಒಂದು ಮೂರು ಗಂಟೆ ನಂತರ ನಾವೆಲ್ಲ ರಿಹರ್ಸಲ್ ಮಾಡ್ತಾ ಇದ್ದೇವೆ. ಆ, ಈಗ ಐದು ಗಂಟೆ ಹತ್ರ ಹತ್ರ ಆಯ್ತು. ಮಕ್ಕಳಿಗೆ ಆದ್ರೂ ಕೂಡ ಇನ್ನೊಂದು ಡ್ಯಾನ್ಸ್ ಮಾಡಿ ಹಾಗೆ ಹೇಳ್ತಾ ಇದ್ದಾರೆ. ತುಂಬಾ ಖುಷಿ ಅನಿಸ್ತಾ ಉಂಟು. ಅದೇ ಜೊತೆ ಅದರ ಜೊತೆಗೆ ನನಗೆ ಉಳಿದ ಶಿಕ್ಷಕರು ಕೂಡ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಆ, ಈಗ ಸರ್ ಕೂಡ ಹಾಗೇನೆ ಪಿರಮಿಡ್ ಏನೋ ಮಾಡಿಸ್ತಾ ಇದ್ದಾರೆ. ಹಾಗೆ ಅವರ ಹತ್ರ ಕೂಡ ಒಂದು ನೀವು ಇಂಟರ್ವ್ಯೂ ತಕೊಳ್ಳಿ. ನಾನು ಹೇಳುವಂತದ್ದು ಏನಂತ ಹೇಳಿದ್ರೆ, ಮಕ್ಕಳಿಗೆ ಒಂದು ಉತ್ತಮ ವೇದಿಕೆ ಸಿಗ್ತಾ ಉಂಟು. ಆಲ್ the best ಹೇಳ್ತಾ ಇದ್ದೇನೆ. ಇನ್ನು ನಮ್ಮ ಮಕ್ಕಳು ತುಂಬಾ ಉ- ಎತ್ತರಕ್ಕೆ ಬೆಳಿಬೇಕು. ಜೊತೆಗೆ ಈ ವೇದಿಕೆ ಅವರಿಗೆ ಒಂದು ಪ್ಲಾಟ್ಫಾರ್ಮ್ ಆಗ್ಬೇಕು. ಹಾಗಾಗಿ ನನ್ನ ಕಡೆಯಿಂದ ಆ, ಪ್ರತಿಭಾ ಪುರಸ್ಕಾರ ಹಾಗೆ ಗಣರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಆಲ್ the best.
Sir, ನೀವು ಹೇಳಿ ಸರ್ ಒಂದೆರಡು ಮಾತುಗಳಲ್ಲಿ ಮುಂದಿನ.
ಸ್ಟೂಡೆಂಟ್ ತುಂಬಾ ಎಕ್ಸೈಟ್ ಆಗಿದ್ದಾರೆ ಮೇಡಮ್.
ಹಾಂ.
ರಿಪಬ್ಲಿಕ್ ಡೇ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಮ್ಮ ಶಾಲೆಯಲ್ಲಿ ನಡೀತಾ ಇದೆ. ಇದು ನಾವು ಬಂದ ಮೇಲೆ ಎರಡನೇ ಕಾರ್ಯಕ್ರಮ. ತುಂಬಾ ಮಕ್ಕಳೆಲ್ಲ ತುಂಬಾ ಉತ್ಸುಕತೆಯಿಂದ ಎಲ್ಲ ಪಿರಮಿಡ್ ಎಲ್ಲ ಆಗಲಿ, ಡ್ಯಾನ್ಸ್ ಆಗಲಿ, ನಾಟಕ ಆಗಲಿ, ಎಲ್ಲ ತುಂಬಾ ಉತ್ಸುಕತೆಯಿಂದ ಮಾಡ್ತಿದ್ದಾರೆ. ಮಕ್ಕಳೆಲ್ಲ ಇಪ್ಪತ್ತಾರು ಯಾವಾಗ ಆಗುತ್ತೆ ಅಂತ ತುಂಬಾ ಕಾ ಕುತೂಹಲ ಕಾಯ್ತಿದ್ದಾರೆ. All the best.
Madam ನಮಸ್ತೆ.
ನಮಸ್ತೆ. ನಮಸ್ತೆ.
ಪ್ರತಿಭಾ ದಿ- ಪ್ರತಿಭಾ ದಿನೋತ್ಸವ ಹತ್ತಿರ ಬರ್ತಾ ಉಂಟು.
ಹಾ.
ಯಾವ ರೀತಿ ಮಕ್ಕಳು ತಯಾರಿಯನ್ನು ನಡೆಸ್ತಾ ಇದ್ದಾರೆ?
ಮಕ್ಕಳು ಚೆನ್ನಾಗಿ ತಯಾರು ನಡೆಸ್ತಾ ಇದ್ದಾರೆ. ಹಾಗೆ ಚೆಂದಾಗಿ ಮಾಡ್ಬೋದು ಅಂತೇಳಿ ಅನಿಸಿಕೆ ನಮ್ದು.
ಸರ್ ನಮಸ್ಕಾರ.
ನಮಸ್ತೆ.
ಸರ್, ನಿಮ್ಮ ಊರಿನ ನಿಮ್ಮ ಶಾಲೆಯಲ್ಲಿ ಈ ಬಾರಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೀತಾ ಇದೆ.
ಸರಿ
ನೀವು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದ ಸಮಿತಿಯ ಅಧ್ಯಕ್ಷರಾಗಿದ್ದೀರಾ.
ಸರಿ
ಕಾರ್ಯಕ್ರಮ ಸಿದ್ಧತೆ ಎಲ್ಲ ಯಾವ ರೀತಿ ನಡೀತಾ ಇದೆ?
ಸರಿ. ಯಾಕಂದರೆ ನಮ್ಮೂರಲ್ಲಿ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶೇಣಿ ಅಂತೇಳಿ, ಇಲ್ಲಿ ಕಳೆದ ವರ್ಷ ಕೂಡ ನಾವು ಗಣರಾಜ್ಯೋತ್ಸವ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಜಂಟಿಯಾಗಿ ಆಚರಿಸ್ತಾ ಬಂದಿದ್ದೇವೆ ಕಳೆದ ವರ್ಷ ಕೂಡ. ಹಾಗೆ ಈ ಬಾರಿ ನಮ್ಮ ಊರಿನ ಜನರೆಲ್ಲ ಸೇರಿ ನನ್ನನ್ನೊಂದು ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಹಾಗೆ ಆ ಒಂದು ಪೂರ್ವಭಾವಿ ಕಾರ್ಯಕ್ರಮವನ್ನು ಒಂದು ಎರಡು ಮೂರು ಮೀಟಿಂಗನ್ನು ಕರೆದು ಅದನ್ನು ಪೂರ್ವಭಾವಿ ಸಮಾಲೋಚನಾ ಸಭೆಯನ್ನು ಮಾಡಿ ಸ್ವಲ್ಪ ಈ ಸಲ ಕಳೆದ ವರ್ಷಕ್ಕಿಂತ ಸ್ವಲ್ಪ ಹೆಚ್ಚಾಗಿ ವಿಜೃಂಭಣೆಯಿಂದ ಮಾಡಿಸಬೇಕು ಅಂತ ಹೇಳಿ ಒಂದು ಆಲೋಚನೆ ಮಾಡಿ ಸಮಿತಿಯನ್ನೆಲ್ಲ ರಚಿಸಿದ್ದೇವೆ ನಾವು. ಹಾಗೆ ಅದರಲ್ಲಿ ಕಾರ್ಯಪ್ರವೃತ್ತರಾಗಿದ್ದೇವೆ ನಾವೆಲ್ಲ. ಹಾಗೆ ಊರಲ್ಲೆಲ್ಲ ಆ ಒಂದು ಆಮಂತ್ರಣ ಪತ್ರಿಕೆಯನ್ನು ಮನೆ ಮನೆಗೆ ತಲುಪಿಸುವಂಥ ಕಾರ್ಯವನ್ನು ಕೂಡ ಮಾಡಿದ್ದೇವೆ. ಹಾಗೆ ಪ್ರತಿಯೊಬ್ಬರು ಕೂಡ ನಮ್ಮೂರಿನ ಶಾಲೆ ನಮ್ಮೂರಿನ ಶಾಲೆಯಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮ ಆಗಬೇಕು ಅಂತ ನಿಟ್ಟಿನಲ್ಲಿ ಎಲ್ಲರೂ ಶ್ರಮವಹಿಸಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಎಸ್ ಡಿ ಎಂ ಸಿ ಅವರು ಕೂಡ ಒಳ್ಳೆಯ ಸಹಕಾರ ಕೊಟ್ಟಿದ್ದಾರೆ. ಅದಕ್ಕಿಂತಲೂ ಮುಖ್ಯವಾಗಿ ಅಧ್ಯಾಪಕರು ಬಹಳ ಹುಮ್ಮಸ್ಸಿನಿಂದಿದ್ದಾರೆ. ಆ ರೀತಿ ಅವರ ಒಂದು ಹುಮ್ಮಸ್ಸನ್ನು ನೋಡುವಾಗ ನಮಗೆ ಮತ್ತು ಕೂಡ ಇನ್ನೊಂದು ಕೂಡ ಸ್ವಲ್ಪ ಜಾಸ್ತಿ ಉತ್ಸಾಹದಿಂದ ಕೆಲಸ ಮಾಡಬೇಕಂತ ಆಗ್ತಾ ಇದೆ. ಹಾಗೆ ನಾಡಿದ್ದು ನಡೆಯುವಂತಹ ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರು ಪ್ರತಿ ಮನೆಯಿಂದ ಎಲ್ಲರೂ ಸೇರಿ ಆ ಒಂದು ಕಾರ್ಯಕ್ರಮ ಒಂದು ನಮ್ಮ ಊರಿನ ಒಂದು ಹಬ್ಬ ಅಂತ ಆಚರಿಸಬೇಕು. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಸರ್ವ ರೀತಿಯಲ್ಲಿ ಕೂಡ ಬೇಕು ಅಂತ ಹೇಳಿ ಜನಗಳ ಹತ್ರ ಸೇರಿ ಕೇಳಿಕೊಳ್ಳುತ್ತಾ ಒಂದು ಒಳ್ಳೆಯ ಕಾರ್ಯಕ್ರಮವಾಗಿ ಮೂಡಿ ಬರಬೇಕು ಅಂತೇಳಿ ನಾನೊಂದು ಅಧ್ಯಕ್ಷನ ನೆಲೆಯಲ್ಲಿ ನಿಮ್ಮಲ್ಲಿ ಒಂದು ಮನವಿಯನ್ನು ಮಾಡ್ತಾ ಇದ್ದೇನೆ. ಹಾಗೆ ಎಲ್ಲರೂ ಬನ್ನಿ, ಎಲ್ಲರೂ ಬೆಳಿಗ್ಗೆಯಿಂದ ಸಂಜೆವರೆಗೆ ಕಾರ್ಯಕ್ರಮ ಇದೆ. ಅದರ ಒಟ್ಟಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಸಮಿತಿಯವರೆಲ್ಲ ಸೇರಿ ಮಾಡಿದ್ದೇವೆ. ಆ ಎಲ್ಲರೂ ಕೂಡ ಒಂದು ಬೆಳಿಗ್ಗೆಯಿಂದ ಸಂಜೆವರೆಗೆ ನಮ್ಮ ಊರಿನ ಹಬ್ಬ ಅಂತ ಹೇಳಿ ಒಂದೊಂದು ಅದನ್ನೊಂದು ಆಚರಿಸುವ ಅಂತ ಎಲ್ಲರೂ ನೀವು ಬರಬೇಕು ಅಂತೇಳಿ ನಾನು ಪ್ರಮುಖವಾಗಿ ನಿಮ್ಮಲ್ಲೆಲ್ಲರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಇಪ್ಪತ್ತಾರು ತಾರೀಕಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಅದಕ್ಕಾಗಿ ನಮ್ಮ ಶಿಕ್ಷಕರು, ಪೋಷಕರು, ಹಳೆ ವಿದ್ಯಾರ್ಥಿಗಳು, ವಿದ್ಯಾರ್ಥಿಗಳು ಆಟೋಟ ಸ್ಪರ್ಧೆ ಎಲ್ಲ ಮೊನ್ನೆ ಏರ್ಪಡಿಸಿದ್ದಾರೆ. ಹಾಗಾಗಿ ನಾವು ಈ ಮಕ್ಕಳ ಅಭಿವೃದ್ಧಿಗೆ ಬೇಕಾಗಿ ನಾವು ಶಾಲೆಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಹೊಸದಾಗಿ ಹೊಸದಾಗಿ ಅಲ್ಲ, ಈಗ ಒಂಬತ್ತು ವರ್ಷದಿಂದಲೂ ಶಾಲೆಯಲ್ಲಿ ಕೈತೋಟ ಎಲ್ಲ ತರಕಾರಿ ಇದು ಮಾಡ್ತಾ ಇದ್ದೇವೆ. ನಮಗೆ ವಾರ್ಷಿಕವಾಗಿ ಒಂದು ಐವತ್ತು ಸಾವಿರ ರೂಪಾಯಿಯ ಟಾರ್ಗೆಟ್ ಇಟ್ಟಿದ್ದೇವೆ. ಹಾಗಾಗಿ ಅದಕ್ಕೆ ಬೇಕಾಗಿ ನಾವು ಹಗಲಿರುಳು ಶ್ರಮಿಸ್ತಾ ಇದ್ದೇವೆ. ಹಾಗೆ ಅದಕ್ಕೆಲ್ಲ ಊರವರಿಂದ, ಪೋಷಕರಿಂದ, ಹೆಚ್ಚಾಗಿ ಶಿಕ್ಷಕರಿಂದ ಪ್ರೋತ್ಸಾಹ ಸಿಗ್ತಾ ಇದೆ. ಹಾಗಾಗಿ ನಾಡ್ದು ಇಪ್ಪತ್ತಾರಕ್ಕೆ ಗಣರಾಜ್ಯೋತ್ಸವ ಆಚರಣೆಯ ಆಚರಣೆಗೆ ಎಲ್ಲರೂ ಬರಬೇಕು ಅಂತೇಳಿ ಈ ಮೂಲಕ ಕೇಳಿಕೊಳ್ಳುತ್ತೇನೆ. ನಮಸ್ಕಾರಗಳು.
ಹ್ಮ್. ಹೇಳಿ ಮೇಡಮ್, ಗಣರಾಜ್ಯೋತ್ಸವ ಮತ್ತೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದ ಪೂರ್ವ ತಯಾರಿ ಹೇಗೆ ಆಗ್ತಾ ಉಂಟು ಮತ್ತೆ ಡ್ಯಾನ್ಸ್ ಎಲ್ಲ ಮಾಡಿಸ್ತಾ ಇದ್ದೀರಾ ಅಂತ ಹೇಗೆ ಆಗ್ತಾ ಇದೆ?
ಸರ್, ತುಂಬ ಉತ್ತಮ ರೀತಿಯಲ್ಲಿ ಆಮ್, ಕಾರ್ಯಕ್ರಮಗಳು ಆ, ಪೂರ್ವ ತಯಾರಿ ಮಾಡ್ತಾ ಇದ್ದೇವೆ. ಮಕ್ಕಳು ಅಲ್ಲದೆ ಪೋಷಕರು ಕೂಡ ಉತ್ತಮ ರೀತಿಯಲ್ಲಿ ಸಹಕರಿಸ್ತಾ ಇದ್ದಾರೆ. ಟೀಚರ್ಸ್ಗಳು ಡ್ಯಾನ್ಸ್ ಅನ್ನು ಮಾಡಲಿಕ್ಕೆ ಪೂರ್ವ ತಯಾರಿಯನ್ನು ನಡೆಸ್ತಾ ಇದ್ದೇವೆ. ಪ್ರತಿದಿನ ಪೋಷಕರು ಶಾಲೆಗೆ ಬಂದು ಆ, ಏನು ಮುಂದಿನ ಪ್ರತಿಭಾ ದಿನವನ್ನು ಉತ್ತಮ ರೀತಿಯಲ್ಲಿ ನಡೆಸಲಿಕ್ಕೆ ಉತ್ಸುಕರಾಗಿ ಕಾಯ್ತಾ ಇದ್ದಾರೆ ಸರ್. ಹಾಗೆ ಬೇರೆ ಮಕ್ಕಳ ಪೋಷಕರು ಕೂಡ ಬೇರೆ ಕೆಲಸಗಳನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಹು- ಏನು ಹುಲ್ಲು ಕಟ್ ಮಾಡುವ ಕೆಲಸ, ಹಾಗೆ ಪೈಪು ರಿಪೇರಿ ಮಾಡುವಂಥದ್ದು, ಆ, ಪೋ- ಆ, ಮಹಿಳೆಯರು ಡ್ಯಾನ್ಸ್ ಪೂರ್ವ ತಯಾರಿಯನ್ನು ಮಾಡ್ತಾ ಇದ್ದಾರೆ. ಅವರ ಜೊತೆ ನಾವು ಕೂಡ ಕೈ ಜೋಡಿಸ್ತಾ ಇದ್ದೇವೆ ಸರ್.
Okay, thank you.
ನಮಸ್ತೆ ಮೇಡಮ್.
ನಮಸ್ತೆ ಮೇಡಮ್.
ಗಣರಾಜ್ಯೋತ್ಸವ ಮತ್ತು ಪ್ರತಿಭಾ ಪು- ಪುರಸ್ಕಾರ ಒಂದೇ ದಿವಸ ಬರ್ತಾ ಉಂಟು. ಯಾವ ರೀತಿಯ ಪೂರ್ವ ತಯಾರಿಗಳು ನಡೀತಾ ಉಂಟು ಮೇಡಮ್?
ಆ ಮಕ್ಕಳಿಗೆ ಒಳ್ಳೆಯ ರೀತಿಯಿಂದ ಡ್ಯಾನ್ಸ್, ನಾಟಕ, ಸ್ಕಿಟ್ ಅದೆಲ್ಲ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನಾವೆಲ್ಲ ಕಲಿಸ್ತಾ ಇದ್ದೇವೆ ಅವರಿಗೆ. ಗಣರಾಜ್ಯೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಒಳ್ಳೆ ರೀತಿಯಿಂದ ಆಗಲಿ. All the best.
ಪೋಷಕರು ಕೂಡ ಮಕ್ಕಳ ರೀತಿ ಡ್ಯಾನ್ಸ್ ಮಾಡಬೇಕು ಅಂತ ಉತ್ಸಾಹದಲ್ಲಿದ್ದೀರಾ, ಇದರ ಬಗ್ಗೆ ನೀವು ಏನು ಹೇಳ್ತೀರಾ ಮೇಡಮ್?
ನಾವು ಕೂಡ ಡ್ಯಾನ್ಸ್ ಮಾಡ್ತಾ ಇದ್ದೇವೆ. ಹೌದು, ತುಂಬಾ ಖುಷಿ ಆಗ್ತಾ ಉಂಟು ನಮಗೆ ಮಕ್ಕಳ ಜೊತೆ ಎಲ್ಲ ಸೇರಿಕೊಂಡು ಮಾಡುದಂತೇಳಿ. All the best.
ನಮಸ್ತೆ ಎಲ್ಲ ಪೋಷಕರಿಗೆ. ಶಾಲೆಯಲ್ಲಿ ಪ್ರತಿಭಾ ದಿನೋತ್ಸವ ಮತ್ತು ಗಣರಾಜ್ಯೋತ್ಸವ ನಡೀತಾ ಉಂಟು. ಯಾವ ರೀತಿ ಪೂರ್ವ ತಯಾರಿಯನ್ನು ಮಾಡ್ತಾ ಇದ್ದಾರೆ ನಿಮ್ಮ ಮಕ್ಕಳು? ಮನೆಯಲ್ಲಿ ಆಗಲಿ ಶಾಲೆಯಲ್ಲಿ ಆಗಲಿ ಯಾವ ರೀತಿಯ ತಯಾರಿಯನ್ನು ಮಾಡ್ತಾ ಇದ್ದಾರೆ?
ಎಲ್ಲ ರೀತಿಯಲ್ಲೆಲ್ಲ ತಯಾರಿ ಮಾಡ್ತಿದ್ದಾರೆ. ಮನೆಯಲ್ಲಿ ಒಳ್ಳೆ ರೀತಿಯಲ್ಲಿ ಸಿದ್ಧತೆ ಮಾಡಿಕೊಳ್ತಾ ಇದ್ದಾರೆ. ಶಾಲೆಯಲ್ಲಿ ಶಿಕ್ಷಕರು ಕೂಡ ಅವರಿಗೆ ಪ್ರೋತ್ಸಾಹ ನೀಡ್ತಿದ್ದಾರೆ. ನಮ್ಮದು ಕೂಡ ಡ್ಯಾನ್ಸ್ ಎಲ್ಲ ಉಂಟು.
ನೀವು ಕೂಡ ಡ್ಯಾನ್ಸ್ ಮಾಡ್ತಾ ಇದ್ದೀರಾ? ಪೂರ್ವ ತಯಾರಿಯಲ್ಲೇ ಮಾಡ್ತಾ ಇದ್ದೀರಾ?
ಪೂರ್ವ ತಯಾರಿಯನ್ನು ಮಾಡ್ತಾ ಇದ್ದೇವೆ ಶಾಲೆಯಲ್ಲಿ ಬಂದು.
ನಮ್ಮ ಮನೆಯಲ್ಲಿ ಸಹ ತುಂಬ ಓದುತ್ತಾ ಬರೆಯುತ್ತಾ ಇದ್ದಾರೆ ಮಕ್ಕಳು. ಮತ್ತು ಶಾಲೆಯಲ್ಲಿ ಸಹ ಡ್ಯಾನ್ಸ್ ಅದೆಲ್ಲ ಮಾಡ್ತಾ ಇದ್ದಾರೆ. ನಾವು ಸಹ ಡ್ಯಾನ್ಸ್ ಎಲ್ಲ ಮಾಡ್ತಿದ್ದೇವೆ.
ಮಕ್ಕಳು ಒಳ್ಳೆಯ ರೀತಿಯಲ್ಲಿ ತಯಾರಿ ಆಗ್ತಾ ಇದ್ದಾರೆ ಹಾಗೂ ಶಾಲೆಯಲ್ಲಿ ಒಳ್ಳೆಯ ರೀತಿಯಲ್ಲಿ ಟೀಚರ್ಸ್ ಎಲ್ಲ ತಯಾರಿ ನಡೆಸ್ತಿದ್ದಾರೆ ಹಾಗೂ ನಾವು ತಯಾರಿ ಆಗ್ತಾ ಇದ್ದೇವೆ, ಪೋಷಕರು ಕೂಡ.
ಮಕ್ಕಳಿಗೆ ಈಗ ತುಂಬ ಇಷ್ಟ ಡ್ಯಾನ್ಸ್ ಮಾಡೋದಾದ್ರೆ. ವಿದ್ಯೆ ಆದರೂ ಒಳ್ಳೆಯದೇ. ಶಾಲೆಯಲ್ಲಿ ಶಿಕ್ಷಕರು ಹೇಳಿಕೊಟ್ಟ ಹಾಗೆ ಮಾಡಿ ಸಾಧಾರಣ ಮಾಡ್ತಾರೆ. ಮತ್ತೆ ಕೆಲವು ತಪ್ಪುತ್ತದೆ, ಅದನ್ನು ಸರಿ ಮಾಡಿಕೊಂಡು ಮಾಡ್ತಾರೆ. ನಮಗೆ ಈಗ ತುಂಬ ಇಷ್ಟ ಮಕ್ಕಳೊಟ್ಟಿಗೆ ಕುಣಿದು ಮತ್ತೆ ಟೀಚರ್ಸ್ನವರೊಟ್ಟಿಗೆ ಡ್ಯಾನ್ಸ್ ಮಾಡೋದಾದ್ರೆ.
Good evening, students.
Good evening, madam.
How are you, students?
We are fine.
Can you share an update on how the preparations for the talent hunt and Republic Day function are progressing?
We are excited to share our experience for the Republic Day and Talent Award function in our Sheni school.
We are thrilled about the practicing in the dance drama pyramid. The practices have been so much fun and of energy. We are eager looking the talent award function. It is going to be exciting. Our teachers have been incredibly supporting, helping us improve and encouraging us.
Join us on the twenty-sixth of January for a full for member performance. All the best for Republic Day and Talent Award function.
Thank you.
ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ. ಹಿರಿಯ ವಿದ್ಯಾರ್ಥಿಗಳಾಗಿ ನೀವು ಯಾವ ರೀತಿ ಸಹಕಾರ ನೀಡ್ತಾ ಇದ್ದೀರಾ? ಯಾವ ರೀತಿ ನಡೀತಾ ಇದೆ ಸಿದ್ಧತೆಗಳೆಲ್ಲ?
ಈಗ ಕಳೆದ ವರ್ಷ ಯಶಸ್ವಿಯಾಗಿ ಈ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆದಿದೆ. ಹಾಗೆ ಈ ವರ್ಷ ಅದಕ್ಕಿಂತ ಹೆಚ್ಚಿನ ಉತ್ಸಾಹ ಎಲ್ಲರ ಜೊತೆ ಇದೆ. ಹಳೆಯ ವಿದ್ಯಾರ್ಥಿಗಳಿಗೂ ಮತ್ತು ಊರಿನವರೆಲ್ಲ ಹೆಚ್ಚಿನ ರೀತಿಯಲ್ಲಿ ಈ ಸಲ ತೊಡಗಿಸಿಕೊಂಡಿದ್ದಾರೆ. ಹಾಗೆ ನಾಳೆಯ ದಿನ ಆ, ಹಳೆ ವಿದ್ಯಾರ್ಥಿಗಳಿಗೆ ಮತ್ತು ಊರಿನವರಿಗೆ ಆಟಾಡೋ ಸ್ಪರ್ಧೆಗಳು, ವಾಲಿಬಾಲ್ ಸ್ಪರ್ಧೆ, ಹೀಗೆ ಮುಂತಾದ ಸ್ಪರ್ಧೆಗಳು ಕೂಡ ನಡೀತಿದೆ. ಹಾಗೆ ಊರಿನ ಹಾಗೆ ಊರಿನವರು ಕೂಡ ಒಂದು ಈ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ತಯಾರಿ ತಯಾರಿ ಕೂಡ ನಡೆಸ್ತಾ ಇದ್ದಾರೆ.
ಟ್ಯಾಗ್ ಚೆಕ್ ಮಾಡ್ತಿದ್ದಾರೆ.
ಆ, ಕಳೆದ ವರ್ಷಕ್ಕಿಂತ ಹೆಚ್ಚಿನ ಆ, ಒಂದು ಉತ್ಸಾಹ ತೋರಿಸಿದ್ದಾರೆ. ಹಾಗೆ ಯಶಸ್ವಿ ಕೂಡ ಆಗ್ತದೆ ಅಂತ ನಂಬಿದ್ದೇನೆ ನಾನು. ಈ ಒಂದು ಕಾರ್ಯಕ್ರಮಕ್ಕೆ ಆ, ಹಿರಿಯ ವಿದ್ಯಾರ್ಥಿಗಳ ಪರವಾಗಿ ಆಲ್ the best.
ಪ್ರತಿ ವರ್ಷ All the best.
ಪ್ರತಿಭಾ ಪುರಸ್ಕಾರ ಮತ್ತು ಗಣರಾಜ್ಯೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಹಳೆಯ ವಿದ್ಯಾರ್ಥಿಗಳಾಗಿ ನೀವು ಕೂಡ ತುಂಬ ಉತ್ಸುಕತೆಯಿಂದ ಭಾಗವಹಿಸ್ತಾ ಇದ್ದೀರಾ. ಹೇಗೆ ನಡೀತಾ ಸಿದ್ಧತೆಗಳೆಲ್ಲ?
ಹಾಗೆ ಹಾಲಿ ಜೊತೆಯಾಗಿ ನಾವು ಇಲ್ಲಿ ಸಹಕರಿಸಿದ್ದೇವೆ ಇವ್ರ ಜೊತೆ. ಇನ್ನು ಕಾರ್ಯಕ್ರಮ ಒಳ್ಳೆಯದಾಗಲಿ, all the best.
S D M ಸಿಯ ನೂತನ ಅಧ್ಯಕ್ಷರಾಗಿದ್ದೀರಾ. ನಿಮ್ಮ ಮೊದಲ ಒಂದು ಗಣರಾಜ್ಯೋತ್ಸವ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಯಾವ ರೀತಿ ನಡೀತಾ ಇದೆ ಸರ್, ಸಿದ್ಧತೆ ಎಲ್ಲ?
ಎಸ್ ಡಿ ಎಮ್ ಸಿ ಮತ್ತು ಎಸ್ ಡಿ ಎಮ್ ಸಿ ಸದಸ್ಯರೆಲ್ಲರ ಉತ್ತಮ ಸಹಕಾರದೊಂದಿಗೆ ಗಣರಾಜ್ಯೋತ್ಸವ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಉತ್ತಮ ರೀತಿಯಲ್ಲಿ ಜರುಗಿ ಜರುಗುತ್ತಾ ಇದೆ. ಹಾಗೆಯೇ ಎಲ್ಲರ ಸಹಕಾರವು, ಊರಿನವರ ಸಹಕಾರ ಮತ್ತು ಸಂಘ ಸಂಸ್ಥೆಯ ಸಹಕಾರ, ಹಾಗೆ ಶಾಲಾ ಶಿಕ್ಷಕರದ್ದು, ಮುಖ್ಯೋಪಾಧ್ಯಾಯರ ಸಹಕಾರ, ಎಲ್ಲರದ್ದು ಸಹಕಾರ ಉತ್ತಮ ರೀತಿಯಲ್ಲಿ ಸಿಗ್ತಾ ಇದೆ. ಗಣರಾಜ್ಯೋತ್ಸವಕ್ಕೆ ಆಲ್ the best.
ಗಣರಾಜ್ಯೋತ್ಸವ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಕ್ಕೆ ಆಲ್ the best.